ನೋಡಿ, ಆನೆ ತಲೆ ದಿಂಬದ ತಿರುವು ತುಂಬ ಟಫ್ ಒಲೆ ಇದು, ಅರ್ಥ ಆಯ್ತಾ? ಎಷ್ಟು ಕಷ್ಟ ಅಂದರೆ ಈ ಸ್ಪಾಟು. ಏನಾಗ್ತಾ ಇದೆ ಅಲ್ಲಿ? ಮೈ ಗಾಡ್, ನುಗ್ಗಿಸ್ತಿರ್ಬೇಕತ್ತಾಗ. ಮೈ ಗಾಡ್, ಏನಪ್ಪ ಅಲ್ಲೆಲ್ಲ ಜಾಮ್ ಆಗ್ಬಿಟ್ಟಿದೆಲ್ಲ ಗುರು. ನೀ ಬಣ್ಣ ನೀನು. ಏನಾಗಿದೆ? ಓ, ಹೆವಿ ವಾಹನ, ಈ ಹೆವಿ ವಾಹನ ಎಡವಟ್ಟು ಮಾಡ್ತು. ಓ, ಇದು ಹೆಂಗೆ ತಿರುಗಿಸ್ತದ ನೋಡಲೇಬೇಕು ಗುರು, ತೋರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಓ ಮೈ ಗಾಡ್, ನಾನು ಹುಷಾರಾಗಿರ್ಬೇಕು. ಓ, ಹೋಗ್ಬಿಟ್ಟ ಹೋಗ್ಬಿಟ್ಟ. ಇದು ತುಂಬ ಟಫ್ ಪ್ಲೇಸ್ ಇದು. ಆ ತಿರುವಲ್ಲಿ ತಿರುಗೋದೇ ಇಲ್ಲ ಉದ್ದನೆಯ ಗಾಡಿಗಳು. ನೋಡೇ ಬಿಡೋಣ, ಸ್ವಲ್ಪ ವಾಚ್ ಮಾಡ್ತೀನಿ. ಓ, ನೆಟ್ಗೆ ಹೋದಂಗೆ ಹೋಯ್ತದೆ. ನೋಡು ನೋಡು. ಓ, ನಾನು ಹೇಳಿಲ್ವಾ, ಇಲ್ಲ ಆಗಲ್ಲಪ್ಪ, ಉದ್ದದ ಗಾಡಿಗಳು ತುಂಬ ಟಫು. ನೋಡಿಲ್ಲಿ, ಛ ಛ ಛ ಛ. ಹಾಂ, ಪರವಾಗಿಲ್ಲ, ಹೆಂಗೆ ತಿರ್ಸ್ಕೊಂಬಿಟ್ಟೆ. ಇದೆಲ್ಲ ಇಂಪಾರ್ಟೆಂಟು. ಅಲ್ಲಿ ನೋಡಿ, ಈಗ ತೋರಿಸ್ತೀನಿ ನೋಡಿ, ಇಲ್ಲಿ ತುಂಬ ಟಫ್ ಆಗೋದು. ನೋಡೋ, ಒಳ್ಳೆ ಡ್ರೈವರ್ ಎಕ್ಸ್ಪೀರಿಯನ್ಸ್ ಇದ್ದರೆ ಚೆನ್ನಾಗಿ ಈಸಿಯಾಗಿ ತಿರ್ಸ್ತಾರೆ. ಹಾಂ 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 ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಗ್ರೇಟ್.
ಸೊ ಇಲ್ಲಿ ಟೆನ್ಷನ್ ಜಾಸ್ತಿ ಇಲ್ಲಿ, ಯಾಕಂದರೆ ಇದು ತಿರುವುಗಳಲ್ಲಿ ಹಿಂಸೆ ನೋಡಿ. ಇದೆಲ್ಲ ಬಂದು ವಾಹನಗಳು ಉಜ್ಜಿರೋದು ಇದು. ಒಂದೊಂದು ಗಾಡಿಗಳು ತಿರುಗ್ಸೋಕ್ಕಾಗಲ್ಲ, ತುಂಬ ಟಫ್ ಇಲ್ಲಿ. ಸೊ ನಾವೇನು ಒಂದ್ ಸ್ವಲ್ಪ ಈ ಒಂದು ರಸ್ತೆನ ಸ್ವಲ್ಪ ಭದ್ರತೆಯಿಂದ, ಆ, ಸಾರ್ವಜನಿಕ ವಲಯಕ್ಕೆ ಯಾವುದೇ ಥರದ ಅನಾಹುತ ಆಗದಂತೆ ಸ್ವಲ್ಪ ಭದ್ರತೆ ನೀಡಲಿ ಅಂತ ಅಂದ್ಬಿಟ್ಟು ಈ ಥರ ವೀಡಿಯೋಗಳು ಪ್ರಸಾರ ಮಾಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ.